ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನೈವೇದ್ಯಕ್ಕೆ ಇಟ್ಟಾಯ್ತು. ಈಗ ವಿಷಯ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಇವರು ಮನೆಗೆ ಬರ್ತಾರೆ ಅಂತ ಹೇಳಿ ಅವರಿಗೆ ಗೊತ್ತಿರಲಿಲ್ಲ. ಅಂದರೆ ಈ ಮನೆಗೆ ಹಾಗೆ ಅವರು ಇಲ್ಲಿಗೆ ಬರಬಹುದು ಇವತ್ತು ಅಂತ ಹೇಳುವ ಎಕ್ಸ್ಪೆಕ್ಟೇಷನ್ಸ್ ನಮಗೂ ಇರಲಿಲ್ಲ. ಹಾಗಾದ್ರೆ ಮನೆಗೆ ಬಂದಂತಹ ಅತಿಥಿಗಳು ಯಾರಿರಬಹುದು? ಅವರು ಬೇರೆ ಯಾರು ಅಲ್ಲ, ಈ ಮನೆಯ ಮೊದಲ ಮಗಳು ಶುಭಗೌರಿ ಮುಂಡುಗಾರು, ಹಾಗೆ ಅವರ ಮಗ ನಂದನ್ ಕಶ್ಯಪ್ ಆಯ್ತಾ. ಅವ್ರು ಎಲ್ಲಿಗೆ ಬರ್ತಾರೆ ಅಂತ ಹೇಳಿ ಸತ್ಯವಾಗಿ ಅವರಿಗೆ ಗೊತ್ತಿರ್ಲಿಲ್ಲ. ದಾರಿ ಮಧ್ಯೆ ಅವರಿಗೆ ಡಿಸೈಡ್ ಆಯ್ತು. ಹಾಗೆ ಇಲ್ಲಿಗೆ ಬ ಸರಿ, ಅವರನ್ನು ಕರ್ಕೊಂಡು ಬಂದದ್ದು ರೋಡ್ ಸೈಡಿಂದ ನಾನು. ಆ, ನಾನು ಅವರನ್ನು ಕರ್ಕೊಂಡು ಬರ್ಲಿಕ್ಕೆ ಹೋಗಿದ್ದಾನೆ ಅಂತ ನನ್ನ ಮಗನಿಗೆ ಸಹ ಗೊತ್ತಿರ್ಲಿಲ್ಲ. ಅವನನ್ನ ಅವನಲ್ಲಿ ಹೇಳದೆ ನಾನು ಬಿಟ್ಟು ಹೋದದ್ದು. ಅಜ್ಜಿ ಅವರನ್ನ ಸಂಭಾಳಿಸ್ತಾ ಕೂತಿದ್ರು. ಆ, ಏನೋ ಒಂದು ಸರ್ಪ್ರೈಸ್ ಉಂಟು ಅಂತ ಹೇಳಿಸಿ ಕೂತ್ಕೊಳಿಸಿದ್ದಾರೆ. ಎಂತ ಬೇಕು? ಹಾ, ಕೂತ್ಕೊಳಿಸಿದ್ದಾರೆ. ಆ, ಎಂತ ಸರ್ಪ್ರೈಸ್ ಎಂತ ಸರ್ಪ್ರೈಸ್ ಅಂತ ಹೇಳಿ ಕೇಳುದೇ ಅವರ ಪಾಡಾಗಿತ್ತು. ಸಡನ್ ಆಗಿ ಸ್ಕೂಟಿಯಲ್ಲಿ ನಮ್ಮ ಎಂಟ್ರಿ ಆಯ್ತಲ್ಲ, ಎದುರುಗಡೆ ಭಾವ ಕೂತಿದ್ದಲ್ಲ, ಕಂಡಾಗ ಅವನಿಗಾದ ಸಂತೋಷ ನಗು, ಮಗನಿಗೆ ಆದ ಸಂತೋಷ ನಗು, ಛೆ, ಅಂತ ಮೂಮೆಂಟ್ಗಳನ್ನೆಲ್ಲ ಕ್ಯಾಪ್ಚರ್ ಮಾಡ್ಕೊಳ್ಳಿಕ್ಕೆ ಮರ್ತೋಗುದು. ಈಗ ನಿನಗೆಂತ ಬೇಕು? ಅವಳಿಗೀಗ ಬೆಲ್ಲ ಬೇಕಾಗಿದೆ. ನೈವೇದ್ಯಕ್ಕೆ ಇಟ್ಟದ್ದಲ್ಲ, ನೈವೇದ್ಯಕ್ಕೆ ಬೆಲ್ಲ ಹಾಕ್ತೇವೆ ಅಂತ ಗೊತ್ತುಂಟಲ್ಲ, ಅದನ್ನು ಕೇಳುದು. ನೀನ್ ಮಾತಾಡುದು ಮತ್ತೆ ಮಾತಾಡು, ನಿನಗೆ ಬೆಲ್ಲ ಕೊಡು ಅಂತ ಆಗ್ತಾ ಉಂಟು ಅವಳದ್ದು. ಹಾ ಹಾ ಜೋರಾಗಿದ್ದಾಳೆ, ಜೋರಾಗಿದ್ದಾಳೆ. ಹಾ, ಪುಟ್ಟಕ್ಕ ಬಾಬಾ ಬಾಬಾ ಹೇಳಿದವೆಲ್ಲ ಜೋರಾಗಿರ್ತಾವ ಮತ್ತೆ ನೋಡು. ಹ್ಮ್ ನನಗೆ ಬೆಲ್ಲ ಮುಟ್ಟಿದ ನಂತರ ಕೈ ತೊಳೆಯದಿದ್ರೆ ಆಗುದಿಲ್ಲ, ಅದು ಅಂಟುದಲ್ಲ. ಸೊ ಬೆಲ್ಲ ಮುಟ್ಟಿದ ನಂತರ ನನಗೆ ಕೈ ತೊಳಿಬೇಕು. ಸೊ ಈಗ ಮನೆಗೆ ಬಂದಂತಹ ಅತಿಥಿ ಯಾರು ಅಂತ ಗೊತ್ತಾಯ್ತಲ್ಲ, ನಮಗೆ ಸಹ ಅನ್ಎಕ್ಸ್ಪೆಕ್ಟೆಡ್, ಅವರಿಗೆ ಸಹ ಅನ್ಎಕ್ಸ್ಪೆಕ್ಟೆಡ್ ಅವರು ಬರೋದು. ಸೊ ಮನೆಗೆ ಯಾರಾದರೂ ಬಂದರೆ ಬರೀ ಸಂತೋಷ ಆಗೋದು, ಮಾಮೂಲಿಗಿಂತ ಸ್ವಲ್ಪ ಸ್ಪೆಷಲ್ ಇರ್ತದಲ್ಲ. ಹಾಗಾಗಿ ಈಗ ಬಾವ ಬಾವ ಬಂದ ಹಾಗೆ ಆಟ ಆಡ್ಕೊಳ್ಳಿಕ್ಕೆ ಶುರು ಮಾಡಿದ್ದಾರೆ. ಎಂತ ಆಟ ಆಡ್ತಿದ್ದಾರೆ ಬನ್ನಿ ಹೋಗಿ ತೋರಿಸ್ತೇನೆ.
ಅದು ಚಾವಲ್ಲ.
ಮೊನ್ನೆ ಅದರಲ್ಲಿ ಒಂದು ನೇತುಕೊಂಡಿತ್ತಲ್ಲ. ಎಂತ ಮಗಳು? ಚಾವಲ್ಲ ಮಗಳು ಅದು. ಬಾ ಬಾ
ಇಲ್ಲ, ಇದು ಚಾವಲ್ಲ, ಇದು ಚಾವಲ್ಲ.
ಬಾ ಬಾ, ಚಾವಲ್ಲ ಬಾ, ಚಾವಲ್ಲ.
ಮೊನ್ನೆ ಅದೇ ಮ್ಯಾಟಲ್ಲಿ ಒಂದು ಹುಳ ಇತ್ತು, ಹಾಗಾಗಿ ಅವಳಿಗೆ ಭಯ ಆದದ್ದಾಯ್ತಾ.
ನಾನು ಮೊನ್ನೆ ಅಷ್ಟೇ ಉತ್ತರ ಮಾಡಿ ಆಟ ಸಾಮಾನೆಲ್ಲ ಹೊರಗಿಡ್ತಾರೆ ಅಂತ ಹೇಳಿ ಅದನ್ನು ಆ ಬಾಕ್ಸಲ್ಲಿ, ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕಿಟ್ಟದ್ದು. ಅದೀಗ ಹೊರಗೆ ಬಂದಿದೆ. ಡೆಫಿನೆಟ್ಲಿ ಸಂಜೆ ಆಗುವಾಗ ಅದು ಇಡೀ ಮನೆ ಇರ್ತದೆ. ಈಗ ಮಾಮೂಲಿ ಸೆಟಪ್ಪಿಗೆ ಬಂದಿರಾ? ಟಿ ವಿ ಅಡಿಯಲ್ಲಿ ಅವರ ಆಫೀಸ್, ಈ ಕಡೆ ಮೇಜು, ಟಿಪಾಯ್ ಎಲ್ಲ ಬಂದಿದೆ.
ಎಲ್ಲ ಬಂದಿಲ್ಲ, ನಿಮ್ಮ ಮನೆಗೆ ಬಿಡುವುದಿಲ್ಲ.
ಈಗ ಪರೀಕ್ಷೆ ಯಾರಿಗೆ?
ನನಗೆ.
ಮತ್ತೆ ಭಾವನಿಗೆ?
ಬಾಗಿಲು.
ಭಾವನಿಗೆ ಪರೀಕ್ಷೆ ಇಲ್ವಾ?
ಇದು.
ನಾಡಿದ್ದು ಮಿಸ್ ಪ್ರಶ್ನೆ ಕೇಳಿದ್ರೆ ಎಂತ ಹೇಳುದು? ನಾನು ಅಜ್ಜಿ ಮನೆಗೆ ಹೋಗಿದ್ದೆ, ಅಲ್ಲಿ ಆಟ ಆಡಿದೆ ಹೇಳಿ. ನೀನೆಂತ ಹೇಳುದು? ಬಾವ ಬಂದಿದ್ದ ಮನೆಗೆ, ನಾವು ಆಟ ಆಡಿದ್ದು ಹೇಳಿ ಹೇಳುದಲ್ಲ?
ಹಾ.
ಹಾ ಹಾ ಬೇಕದು.
ಹಾ, ಇದು ಕಬಡ್ಡಿ ಬಲೆ.
ಹಾ ಅಂದ್ರೆ ಬಿಟ್ಟು ಕೊಡುವೆ.
ಗೊಂಬೆ ಕೊಡು. ಗೊಂಬೆ.
ಕಿವಿಗೆ ಗಾಳಿ ಹೋಗಿದೆ ನನ್ನ ಮಗನಿಗೆ.
ಅದು.
ಈಗ ಎಂತ ಇದು ಅಂಗಡಿ ಆಳಿಯ?
ಅಲ್ಲ, ಮನೆ.
ಮನೆಯ? ಯಾರ ಮನೆ?
ಬಾವಿ ಹಿಂಗೆಲ್ಲ ಮಾಡಿದಂತ.
ಅಪ್ಪ.
ಇದು.
ಈ ಮಕ್ಕಳೇ ಮಕ್ಕಳೆಲ್ಲ ಆಡುವ ಕಲ್ಪನೆ ಆಟಗಳುಂಟಲ್ಲ, ನಿಜವಾಗಿ ಅದೇ ಚಂದ ಆಯ್ತಾ.
ಅಲ್ಲಿ ಬಿದ್ದಕ್ಕೋ.
ನಾವೆಲ್ಲ ಸಣ್ಣದಿರ್ಬೇಕಿದ್ರೆ ಹೀಗೆ ಆಟ ಆಡ್ತಿರ್ತಾ ಇದ್ದೆವು, ಆಟ ಆಡ್ತಾ ಇದ್ದೆವು. ಬೆಡ್ಶೀಟ್ ಎಲ್ಲ ಕಟ್ಟಿಕೊಂಡು ಮನೆ ಒಳಗಾದ್ರೆ ಮನೆ ಅಂತ ಹೇಳಿ ಮಾಡಿಕೊಂಡು ಅದರೊಳಗೆ ನಮ್ಮ ಆಟ ಸಾಮಾನನ್ನೆಲ್ಲ ಹಾಕ್ಕೊಂಡು ಏನು ಆ ಹೊತ್ತಿಗಿಂತ ಯೋಚನೆ ಬರ್ತದೆ ಅದನ್ನೇ ಮಾರ್ಪಾಡು ಮಾಡಿಕೊಂಡು ಆಟ ಆಡ್ತಾ ಇದ್ದೆವು. ಅದೇ ಚಂದ ಆಯ್ತಾ. ಈಗ ಎಲ್ಲ ಟಿ ವಿ ನೋಡಿಕೊಂಡು ವಿಡಿಯೋ ಗೇಮ್ ಅಂತ ಹೇಳಿ ಆಡಿಕೊಂಡು ಒಟ್ಟು ತಲೆಯೇ ಹಾಳು ಮಾಡಿಕೊಳ್ಳುವಂತಹ ಆಟಗಳು, ಕೆಲವೊಂದು ಸಲ ಸಾವು ನೋವಿಗೂ ಹೋಗಿ ದೂಡುವಂತಹ ಆಟಗಳು ಈಗಿನ ಮಕ್ಕಳಿಗೆಲ್ಲ. ಬಟ್ ಈ ಥರ ಮಣ್ಣಲ್ಲಿ ಆಟ ಆಡಿಕೊಂಡು ಈ ಥರ ಒಳಗೆ ಏನೋ ಒಂದು ಮನೆ ಕಟ್ಟಿಕೊಂಡು ನಮ್ಮ ಕಲ್ಪನೆಗೆ ಬಂದದ್ದು ಆಟ ಆಡ್ತೇವಲ್ಲ, ಅದರಷ್ಟು ಸುಂದರ ಆಟ ಮತ್ತೊಂದಿಲ್ಲ. ನಾವೆಲ್ಲ ಬಾಲ್ಯಕಾಲದಲ್ಲಿ ಈ ಥರ ಆಟ ಆಡಿದ್ದೆವು. ಈಗ ಇವರು ಆಟ ಆಡ್ತಾ ಇದ್ದಾರೆ. ಹಾಂ ಹಾಂ ನೋಡು ನೋಡು.
ಡಾಮ್.
ಇವಳು ಅವರನ್ನು ನೋಡುದಾಯ್ತು, ಇವಳಿಗೆ ಅವರ ಜೊತೆ ಆಡಲಿಕ್ಕೆ ಆಗುದಿಲ್ಲ, ಅವರಿಗೂ ಇವಳನ್ನ ಸೇರಿಸ್ಕೊಳ್ಳಿಕ್ಕಾಗುದಿಲ್ಲ. ಹಾಗಂತ ಹೇಳಿ ಇವಳಿಗೇನು ಉಪದ್ರ ಮಾಡುದಿಲ್ಲ ಅವರು, ಬಟ್ ಹೊಂದಾಣಿಕೆ ಆಗುದಿಲ್ಲ, ಅವಳು ಸಣ್ಣ ಅಲ್ಲ. ಅಲ್ಲಿ ಅದು ಚಾತುರ್ಮಾಸ್ಯಕ್ಕೆ ಹೋದಿಪ್ಪ ತೆಗದ್ದು ಮಗ. ಈ ಪುಸ್ತಕ ಎಲ್ಲ ಸೇರಿಸಿ ಆಟ ಆಡೇಡಿ, ಹರಿದು ಹೋಗು. ಶಾಲೆದು ಪರೀಕ್ಷೆಗೆ ಬೇಕದು. ಇನ್ನೊಂದು ಪುಸ್ತಕ ಇದ್ದಲ್ಲ, ಅದನ್ನು ಇದ್ರ ಮೇಲೆ ಮಡಿಗೆ ಅದ. ಹಾ ಅದುವೇ. ಮತ್ತೆ ಎಂತ ಬೇಕಾದ್ರೂ ತೆಕ್ಕೊಂಡು ಆಟಾಡಿ.
ಇದು.
ಹಾ ಅದು ಗೊಂತಿಲ್ಲದದ್ದಲ್ಲ, ಗೊಂತಿಲ್ಲದದ್ದು ಹೋತು. ಹ್ಮ್, ಸರಿ ಆಯ್ತು.
ಇದು ತಗೊಳಕ್ಕ. ಇದು ನೋಡು, ಇದೆಂತ ಬರಲಿಲ್ಲ. ಅದನ್ ಆಮೇಲೆ ಎಂತ ಬರೋಣ.
ಅದೆಲ್ಲ ಆಯ್ಕಷ್ಟೇ ನಿಂಗೆ ಹೋಗಿ ಮೆಲ್ಲ ಮೆಲ್ಲ ತೆಗೆಯಕೋ ಪುಟ್ಟ.
ಇದು ಅವನ ಸಾಲಲ್ಲಿ ಕೊಟ್ಟದ.
ಹ್ಞೂ ಶಾಲೆಯಲ್ಲಿ ಕೊಟ್ಟದವನ ಬರೇ ಹತ್ತುತ್ತದ ಅದು ಅದು.
ಅಲ್ಲಿ ಇದ್ದ ಒಂದಲ್ಲ, ಬೇರೆ ಇದ್ದವು. ಇಲ್ಲಿಗೆ ಪಪ್ಪಕಾಯಿ ಹೇಳಿ ಒಂದು ಇದೆಲ್ಲ ಇನ್ನೀಗ ಎಲ್ಲ ಕಸ್ರು ಮುಗಿಸಿಗ ಈಗ ಹತ್ತಿನ.
ಹಾ ಇದು ಪಪ್ಪಾಯಿ ಕತೆ ಕೈಲಾಸ ಇನ್ನು.
ಹಾ, ನಾವಂತೂ ಇಲ್ಲಿ ಕೂಡ ಮೆಲ್ಲಗ ಪರ ಪರ ಕುಪ್ಪಳ ದಶಿ.
ಕೂಪಳಲ್ಲ ಇದು.
ಹಾ.
ಹಾ, ಇದ ಪುಟ್ಟಕ್ಕಂಗೆ ಎಂತ ಉದ್ಯೋಗ ಇಲ್ಲ ನೋಡಿ ಇಲ್ಲಿ ಕಾವಲು ಕೂರು ಮಂಗಂಗೆ.
ಹಾ, ನಿಂಗ ಮಕ್ಕಳ ಇಲ್ಲೇ ಕುಡ್ಸ್ಕೊಳ್ಳಿ ಜಾಲಿಗೆ.
ಹಾ, ನಿಂಗಳ ಬೊಬ್ಬೆಗಾರು ಬಾರದೆ ಕೂತುಕೊಂಗವು.
ಹ್ಮ್.
ಒಂದು.
ಓ ಅಂತ ಎಲ್ಲಿದ್ದು ಮಂಗ?
ಹಂಗ.
ನಂಗ. ನಾವು ಎಂತ ಕೃಷಿಯೇ ಇಲ್ಲದೆ ಸತ್ತೋಗಿದೆ ಎಲ್ಲ. ತೋಟದಲ್ಲಿರುವ ನಾಲ್ಕು ತೆಂಗಿನ ಮರದಲ್ಲಿರುವ ಬೊಂಡವನ್ನು ಸಹ ಬಿಡುವುದಿಲ್ಲ ಈ ಮಂಗ. ಈಗ ಇಲ್ಲಿ ಒಂದು ಇಷ್ಟಿಷ್ಟು ಸಣ್ಣ ಪಪ್ಪಾಯಿ ಇರುದು, ಅದು ಕಂಡಿದೆ ಈಗ ಮಂಗಗಳಿಗೆ. ಎಲ್ಲ ಇಲ್ಲಿಗೆ ಬರ್ಲಿಕ್ಕೆ ಶುರು ಮಾಡ್ತಾ ಉಂಟು ಈಗ. ನಾವು ನಾವೆಷ್ಟು ಬೊಬ್ಬೆ ಹಿಡಿದ್ರು ಅದಕ್ಕೆ ಕ್ಯಾರಿಲ್ಲ, ಅದಲ್ಲಿ ನಮ್ಮನ್ನು ಕೂತ್ಕೊಂಡು ನೋಡ್ತದೆ, ಮತ್ತೆ ಎಸ್ಕೇಪ್ ಅದು. ಅದಲ್ಲ, ನಾವೇ ಸುಮ್ಮನೆ ಒಳಗೆ ಹೋಗ್ಬೇಕಷ್ಟೆ. ನಾವು ಒಳಗೆ ಹೋದ ನಂತರ ಮತ್ತೆ ಅವು ಬರ್ತದೆ ವಾಪಸ್ ಅಷ್ಟೇ. ಅಷ್ಟು ಲಾಯಕ ಬರ ಇಳಿದು ಬಂದು ಎಷ್ಟು ದಿನ ಪಪ್ಪಾಯಿಗೆ ಒಂದು ಬಂದಿತ್ತಿಲ್ಲ. ಈಗ ನೋಡಿ ಸುದ್ದಿಲ್ಲದ ಅಲ್ಲಿ ಇಲ್ಲೆಲ್ಲ ಹೋಗಿ ಕೂತಿದೆ. ಈಗ ಒಳಗೆ ಹೋಗುವಂತೆ ಬರ್ತದೆ ಇಲ್ಲ. ಕೊಟ್ಟು ಕಳಿಸೋಣ ಪುಟ್ಟಕ್ಕನ ಮಂಗನಟ್ಟಂಗೆ. ಕೊಡುವನ ಮಂಗಂಗೆ ಪುಟ್ಟಕ್ಕನ ಕೊಡುವನ. ಹೋಪ ಕೊಡುವ ಪುಟ್ಟಕ್ಕನ, ಬಾ ಕೊತ್ತಿ ಮಂಗನ್ ಕೊತ್ತಿ ಹೋಗು. ನೀ ಮಂಗನೊಟ್ಟಿಗೆ ಹೋಗ್ತ್ಯಾ? ಹೋಗ್ತ್ಯಾ? ಹೋಗ್ತ್ಯಾ?
ಅಂಕು.
ಹಾಂ, ಹೋಗ್ತ್ಯಾ ನೀನು ಮಂಗನೊಟ್ಟಿಗೆ?
ಅಂಟು.
ಹಾಂ, ಹಂಗ ಎಲ್ಲಿದ್ದ ಹಂಗ?
ಅಂಕ.
ಎಲ್ಲೋ ದೃಷ್ಟಿ ಇಟ್ಟಿದ್ದಾಳೆ, ಅಲ್ಲಿಂದ ಕಣ್ ತೆಗಿಲಿಕ್ಕೆ ಮನ್ಸಾಗ್ತಾ ಇಲ್ಲ. ಆ ಈಗ ತೆಗ್ಲು. ಎಲ್ಲಿದ್ದು ಮಂಗ?
ಅಂಕ.
ಎಲ್ಲಿದ್ದು?
ಅಂಗ.
ಇಲ್ಲ, ದೃಷ್ಟಿ ಇದು ಇನ್ನು ಕಣ್ಣು ತೆಗಿಲಿಲ್ಲ. ಆ ಚುಬ್ಬಿ. ಹಾ ಅಪ್ಪ ಅದುವೆ ಜೋರ್ ಮಾಡ್ತೀಯ ಅಮ್ಮಂಗೆ? ಪೆಟ್ಕೊಡ್ತೀಯಾ?
ಹ್ಮ್.
ಆ ಎರಡು ಒಂದೊಂದು ಸೈಕಲಲ್ಲಿ ಎತ್ತಿಕೊಂಡಿದ್ದಾರೆ. ಸೈಕಲ್ ತರುದು ತೊಂದರೆ ಇಲ್ಲ ನಮಗೆ, ತಂದು ಅದನ್ನು ಈ ದಾರಿಯಲ್ಲಿ ಇಡುದು ಇಬ್ರು ಕೂಡ. ಅವನಾದ್ರೆ ಅಪರೂಪಕ್ಕೆ ಬಂದಾಗ ಅಂತ ಹೇಳುವ, ಅವನೇ ಅವನದ್ದು ಯಾವತ್ತೂ ಅದೇ ಪಾರ್ಕಿಂಗ್ ಸ್ಲಾಟ್ ಇಲ್ಲೇ ಸಿಗುದು ಅವನಿಗೆ. ಅಪ್ಪನೇ ಚಂದ ಇದ್ದಲ್ಲ. ಹ್ಮ್.
ಇದರಲ್ಲಿ ಮೂರು ಮಂಗಗಳು ಹಾಗೆ ಬೀಳ್ಬೋ. ಹ್ಮ್.
ಎರಡು ಕಂಠ ಮಂಗ, ಒಂದು ಮಂಗು ಮಂಗ.
ಮೂರು ಮಂಗಗಳು.
ಈಗ ಕಾಣ್ತಿಲ್ಲ ಅವರ ಸುದ್ದಿ ಇಲ್ಲ, ಅವೆಲ್ಲರಲ್ಲಿ ಹುಗ್ಗಿಗೂ ದಿಕ್ಕು.
ಆ ಬಲ ಇಕ್ಕೊಲ್ಲ ಮರಕ್ಕೆ ಹೊತ್ತಿದ್ದಾವಿಲ್ಲ ಅಲ್ಲಿ.
ಅದೇ ಎಂತ ಕೇಳಿ ಇಲ್ಲಿಂದ ಓಡಿಸಪ್ಪ ಅತ್ಲಿಗೆ ಬಡ ಬಡ ಅಲ್ಲಿ ಓಡುದು ಅಂತ ಕೇಳಿದ್ದಿಲ್ಲ.
ಅಲ್ಲ, ಮರಲಿದ್ದರೆ ನಾವು.
ನೋ ಹೊಡೆಯುತ್ತೇನೆ. ಗುಡ್ಡು ಮಳೆ ಪಾಪಗೆ ಹಿಂಗ ಮಾಡೋದು.
ಹ್ಮ್ ಎಂತ ಮಾಡುದು ಮಗಳೀಗ? ಎಂತ ತಿಂದೆ ಪುಟ್ಟಕ್ಕ?
ತಿಂದೆ ತಿಂದೆ.
ಎಂತ ತಿಂದೆ? ಬಿಸ್ಕೆಟ್ ತಿಂದಿದ್ಯಾ?
ಯಾರು ಕೊಟ್ಟದ್ ನೀವು ಬಿಸ್ಕೆಟ್?
ಇಲ್ಲ, ರನ್ನಿಂಗ್ ರೇಸ್ ಮಾಡೋಣ.
ಹಾಂ, ಮಳೆ ಬಿಟ್ಟತ್ತು ಈಗ ಮಾಡಿ.
ರೆಡಿ ಸ್ಟಡಿ ಅಂತ ಹೇಳಿ.
ಹ್ಞೂ, ರೆಡಿ ಸ್ಟಡಿ ಗೋ.
ಯಾತಕ್ಕೆ ಊಟಕ್ಕೆ
ಆಯ್ತಿಲ್ಲ, ಓಲೆ ನಿಲ್ಲಿ ಹೋಗಿ. ಮಂಗನ ಓಡುಗತ್ಲಾಗ ನಿಂಗೆ ಓಡುವಾಗ. ಹಾಂ ಸರಿ, ಓಡ್ ಸಾಲಾಗಿ ನಿಲ್ಲಿ. ಹಾಂ, ready, one two three start.
ಹೊಡಿ ಹೊಡಿ
ಈಗ ಕಾಲ್ಬೇನೆ ಎಂತ ಇಲ್ಲ ಶುಭ.
ಹ್ಮ್
ಹಿಂದೆ ಇರುಳು ಕಾಲ್ಬೇನೆಪ್ಪಲ್ಲಿದ್ದೇನೆ.
ನೀನು ಓಡ್ತೀಯಾ? ನೀನು ಓಡ್ತೀಯಾ? ಹೋಗ್ತೀಯಾ?
ಓಡ್ತೆ ಪುಟ್ಟಕ್ಕ.
ಹೋಗು ಹೋಗು.
ಎಂತಾತು?
ಅಮ್ಮ
ಆ ನೆಕ್ಸ್ಟ್ ಟೈಮ್ ನೀನು ವಿನ್ನ.
ಇಬ್ರದೇ ವಿನ್ನು, ಇಬ್ರದೇ ವಿನ್ನು, ಇಬ್ರು ವಿನ್ ಆತ.
ಅಮ್ಮ
ನೀನು ಹೋಗು, ನೀನು ಓಡು ಓಡು.
ಚಿಟ್ಟೆದ ಓಡ್ತದ ಅವರೊಟ್ಟಿಗೆ. ಹೌದಾ ಇದು ಚಿಟ್ಟೆ.
ಇದ ಈಗ ಮೂರು ಜನ ಒಟ್ಟಿಗೆ ನಿಲ್ಲಿ ಬನ್ನಿ. ಇದ ಹೋಗು ಪುಟ್ಟ.
Ready, one two three start.
ಓಡಿ ಓಡು ಓಡು ಪುಟ್ಟ ಕೊಡು, ಪುಟ್ಟ ಕೊಡು.
ಓಡ್ ಪುಟ್ಟಕ್ಕ. ಅವು ಕೋಣ ಸುಬ್ಬಂಗಳಂಗ ಓಡ್ತಾವ, ನೀನೇ ಬಾಕಿ. ಮೆಲ್ಲ ಮೆಲ್ಲ ಮೆಲ್ಲ.
ಪುಟ್ಟಕ್ಕ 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 ಫಸ್ಟ್, ಪುಟ್ಟಕ್ಕ ಫಸ್ಟ್.
ಹಾ,
ಅದರ ಪಪ್ಪ ನೋಡು. ಪುಟ್ಟಕ್ಕ ಫಸ್ಟ್, ಪುಟ್ಟಕ್ಕ ಫಸ್ಟ್. ಬಾ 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 ಬಾ.
ನಾನು
ಇಲ್ಲಿ ನಾನು Sandwich ಮಾಡುವ ಅಂತ ಹೊರಟಿದ್ದೇನೆ ಆಯಿತಾ. ಬಟಾಟೆ ಬೇಯಿಸಿಟ್ಕೊಂಡಿದ್ದೇನೆ, ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿಟ್ಟಿದ್ದೆ. ಇಲ್ಲಿ ಅತ್ತೆ ಸೊಸೆ ಸೇರಿಕೊಂಡು ಬಟಾಟೆಯನ್ನೇ ತಿಂದು ಮುಗಿಸ್ತಿದ್ದಾರೆ. ಅತ್ತೆ ಸಾಕು ಅಂತ ಹೇಳಿದ್ದಕ್ಕೆ
ಅತ್ತೆ ತಿಂದಿದ್ದಿಲ್ಲೇ ಸೊಸೆ ತಿಂಬದು.
ಅತ್ತೆ ಸಾಕು ಅಂತ ಹೇಳಿದ್ದಕ್ಕೆ ಸೊಸೆ ಹತ್ತಿರ.
ಸೊಸೆ ಕೂಗುತ್ತಾ ಇದ್ದು, ಅತ್ತೆಯನ್ನೇ ಜೋರು ಮಾಡ್ತಾ ಇದ್ದು ಸೊಸೆ.
ಹಾ
ಇದ ಬಟಾಟೆ ಬೇಯಿಸಿದ್ದದು
ಅದ ಅಲ್ಟಪ್ಪ ಗಾಳಿಯ ದೇವರು ಬಂದವಲ್ಲಿ.
Sandwich ಮಾಡ್ಲಡ ಬಟಾಟೆ ಇದು
ಬ್ರೆಡ್ಡಿನ ಒಳ ಮಡಗಿ ಕೇಚಪ್ ಹಾಕಿ ತಿಂಬಲೆ.
ನಾವು ಮನೆಯಲ್ಲಿ ಮಾಡ್ತಲ್ಲ. ಆ ಮತ್ತೆ ಬ್ರೆಡ್ಡಿಲಿ ಹಾಕಿ ಕೊಡ್ತತ್ತ
ನನಗೆ ಸಹ ನಿನ್ನ ಸಾಸ ಭಾವನಿಗೆ ಸಹ ಬಂದಿದೆ.
ತುಂಬಾ
ಎಂತ ಹೇಳಬೇಕಿದ್ರು ಸಹ ನನಗೆ ಸಹ ನಿಮಗೆ ಸಹ ಬರುಸ ಎಲ್ಲ ಬರ್ತದೆ.
ಅಷ್ಟು ತಿನ್ನಿಲ್ಲ ಮೊದಲು.
ನಿಂಗ ಮರ್ಯಾದೆಲಿ ಎಲ್ಲರದೇ ಹೆರ ಹೋಗಿ ಆನ್ ಮಾಡಿಕ್ಕಿ ದಿನಗೊಳ್ತೆ.
ಬಟಾಟೆ ಮುಗಿಸಿ ಹ, ಅದ ಅದು ಕೊಡು
ಹ ಆ ನೀನು ಅಪ್ಪು ಭಾವನೆ ಸಾಂಕುತ್ತೆ ನೀನು.
ಅಷ್ಟು ಬೇಡ.
ಕೊಡ್ತೇನೆ. ಹಾ ಹೋಗು ಹೋಗು ಹೋಗಿದೆ ಮತ್ತೆ
ಇದು ಒಂದು ತುಂಡು ನಿನ್ನ ಭಾವಂಗುದ ತೆಕ್ಕೊಂಡು ಹೋಗು.
ಇದ ಇದರ ಕೈಯಲ್ಲಿ ನೋಡು ನೀನು.
ಇದ ಹೊತ್ತೊಂಡೋಗು ನಿನ್ನ ಸೊಸೆ ದಮ್ಮಯ್ಯ ಹೊತ್ತೊಂಡು.
ಇದ ಬಾವು ನೋಡು ಹೋಗು.
<gasps> ಪುಟಕ ಚಾಕು ಇಟ್ಟು.
ಇದ ಹಪ್ಪದುವೇ.
ಆ ಇಲ್ಲ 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 ಇಲ್ಲ,
ಅಯ್ಯೋ
ನಾಳೆಲ್ಲ ನಿನ್ನ ಜೋರ್ ಮಾಡ್ತಾವ ನೋಡು ಪುಟಕನ ಕೂಗ್ಸಿದ್ದೆ.
ಬಾಯ್ ತಾತ
ಆ ಅದ ಅಷ್ಟಪ್ಪಗೆ ಈ ಜನಕ್ಕೂ ಮುಂಚೆ ಎತ್ತಿತ್ತದ ಮೂಗಿಂಗ್ ವಾಸನೆ ಅದ.
ಅದರಲ್ಲಿ ಬಾವು ಕೊಟ್ಟಿದೆ ಇಲ್ಲ. ಇದ
ಅಮ್ಮ ನೀನೆಂತ
ಹಾ Sandwich.
ಇದ ಇದ ಸೊಸೆಯ ಕೂಗಿಸುತ್ತಿಲ್ಲ. ಇದ ತಿಮ್ಮಲೆ ಕೊಟ್ಟಿದೆ ಮೂರಿದ ಹೀಗಿರುವ ಮೂರು ಬಟಾಟೆ ಪೀಸು ತಿಂದಿದ್ದಾಳೆ.
ಆ ಸಾಕ್ಷಿ. ಆ ನಾಳೆ ಇತ್ತು ಮಗಳೇ, ಸೀದಾ ಕರ್ಕೊಂಡೋಗು ನಿನ್ನ ಸೊಸೆಯ.
ನಾವು ತಾಟ ನಾನು
ಅದಕ್ಕೆ ಕಣ್ಣು ತೆಗೆವಲೆ ಮನಸ್ಸಿಲ್ಲ ಅಲ್ಲಿಂದ. ಅರ್ಧ ಬಟಾಟೆ ಖಾಲಿ ಅಲ್ಲಿ ಬೇಯಿಸಿಟ್ಟದ್ರಲ್ಲಿ. Sandwich ಮಾಡ್ಕೊಳ್ಳಿಕ್ಕೆ ಬ್ರೆಡ್ಡಿನ ಒಳಗೆ ಹಾಕ್ಕೊಳ್ಳಿಕ್ಕೆ ಒಂದು ಬಾಜಿ ಬೇಕಲ್ಲ, ಅದನ್ನು ಮಾಡ್ತಾ ಇದ್ದೇನೆ. ಫಸ್ಟಿಗೆ ಇಲ್ಲಿ ಎಣ್ಣೆ ಹಾಕ್ಕೊಂಡು ಚಂದ ಎಣ್ಣೆ ಕಾಯ್ಲಿಕ್ಕೆ ಬಿಟ್ಟಿದ್ದೆ. ಎಣ್ಣೆ ಕಾದಾದ ನಂತರ ನಾನಿಲ್ಲಿ ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಈ ಈರುಳ್ಳಿಯನ್ನು ಚಂದ ಮಾಡಿ ಕೆಂಪಾಗುವಲ್ಲಿವರೆಗೆ ಫ್ರೈ ಮಾಡ್ಕೊಳ್ಳೋದು. ಇಲ್ಲಿ ನೋಡಿ, ಈರುಳ್ಳಿಗೆ ಒಂಥರ ರೋಸ್ಟೆಡ್ ಆಗಿದೆ, ಕೆಂಪಾಗಿದೆ. ಈ ಥರ ರೋಸ್ಟೆಡ್ ಆದರೆ ಅದು ಸ್ಯಾಂಡ್ವಿಚ್ಗೆ ಒಂದು ಒಳ್ಳೆ ಟೇಸ್ಟ್ ಕೊಡ್ತದೆ, ಪರಿಮಳ ಕೂಡ ಕೊಡ್ತದೆ. ಇಷ್ಟಾದ ನಂತರ ಇದಕ್ಕೆ ನಾನು ಕ್ಯಾಪ್ಸಿಕಮ್ಮನ್ನು ಹಾಕ್ಕೊಳ್ತಾ ಇದ್ದೇನೆ. ಕ್ಯಾಪ್ಸಿಕಮ್ಮನ್ನು ಕೂಡ ಹಾಕಿ ಚಂದ ಫ್ರೈ ಮಾಡ್ಕೊಳ್ಳೋದು. ಇನ್ನು ಇದಕ್ಕೆ ತಕ್ಕ ಉಪ್ಪು ಹಾಕ್ಕೊಳ್ಳೋದು, ಯಾಕಂತ ಹೇಳಿದರೆ ನಾನು ಆಲ್ರೆಡಿ ಬಟಾಟೆಗೆ ಉಪ್ಪು ಹಾಕಿಕೊಂಡ ಕಾರಣ ಇದಕ್ಕೆ ಹೆಚ್ಚು ಉಪ್ಪು ಹಾಕ್ಕೊಳ್ಳೋದಿಲ್ಲ. ಜಸ್ಟ್ ಇದಕ್ಕೆ ಮಾತ್ರ ಉಪ್ಪು ತಾಗುವ ಹಾಗೆ, ಅಷ್ಟು ರುಚಿ ಹಾಕುವಾಗ ಮಾತ್ರ ಹಾಕ್ಕೊಳ್ತಾ ಇದ್ದೇನೆ. ಇದು ನೋಡಿ, ಇಲ್ಲಿ ಕ್ಯಾಪ್ಸಿಕಮ್ನ ಬಣ್ಣ ಬದಲ್ತಾ ಉಂಟು ಇಲ್ಲಿ. ನೆಕ್ಸ್ಟ್ ಇದಕ್ಕೆ ನಾನು ಗರಂ ಮಸಾಲೆ ಹಾಕ್ಕೊಳ್ತಾ ಇದ್ದೇನೆ. ಗರಂ ಮಸಾಲೆ ಹಾಕಿ ಒಮ್ಮೆ ಚಂದ ಫ್ರೈ ಮಾಡ್ಕೊಳ್ಳೋದು ವಾಪಸ್ಸು. ಇಷ್ಟಾದ ನಂತರ ನಾನು ಇದನ್ನು ಆಫ್ ಮಾಡ್ಕೊಳ್ತಾ ಇದ್ದೇನೆ ಸ್ಟವನ್ನು. ನಂತರ ಇದಕ್ಕೆ ಈ ಬೇಯಿಸಿಟ್ಟುಕೊಂಡ ಬಟಾಟೆಯನ್ನು ಹಾಕಿಕೊಂಡು ಚಂದ ಸೌಟಲ್ಲಿ ತಿರುಗಿಸಿಕೊಂಡು ಚಂದ ಸ್ಮ್ಯಾಶ್ ಮಾಡ್ಕೊಳ್ಳೋದು. ಎಲ್ಲದಕ್ಕೂ ಈ ಮಸಾಲೆ ನಾವು ಫ್ರೈ ಮಾಡಿದ್ದೆಲ್ಲ ಹಿಡಿದುಕೊಳ್ಳುವ ಹಾಗೆ. ಇಲ್ಲಿ ನೋಡಿ, ನಾನು ಈ ಥರ ಸ್ಮ್ಯಾಶರಲ್ಲಿ ಚಂದ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೇನೆ. ಈ ಥರ ಮಾಡೋದ್ರಿಂದ ಎಂತಾಗ್ತದೆ ಅಂತ ಹೇಳಿದ್ರೆ, ಆ ಕ್ಯಾಪ್ಸಿಕಮ್ನ ರಸ, ಈರುಳ್ಳಿಯ ರಸ ಎಲ್ಲ ಬಿಟ್ಟು ಒಳ್ಳೆ ಪರಿಮಳ ಬರ್ತದೆ ಆಯಿತಾ. ಮತ್ತು ನೀವು ಎಂಥದೇ ಹೇಳಿ, ಈ ಥರದ್ದಕ್ಕೆಲ್ಲ ಈರುಳ್ಳಿ, ಕ್ಯಾಪ್ಸಿಕಮ್ ಇಂಥದ್ದೆಲ್ಲ ಹಾಕಿದರೆ ಪರಿಮಳವೂ ಹೆಚ್ಚು, ರುಚಿಯೂ ಹೆಚ್ಚಾಯ್ತಾ. ಈ ಥರ ನಾನಿಲ್ಲಿ ಸ್ಮ್ಯಾಶ್ ಮಾಡ್ಕೊಳ್ತಾ ಇರಬೇಕಿದ್ರೆ ಒಳ್ಳೆ ಪರಿಮಳ ಬರ್ತಾ ಉಂಟು. ಸೇಮ್ ನಿಮಗೆ ರೆಸ್ಟೋರೆಂಟಲ್ಲಿ, ಚಾಟ್ ಸೆಂಟರಲ್ಲೆಲ್ಲ ಸಿಗ್ತದಲ್ಲ, ನೀವು ಹೊರಗೆ ಪಾಸ್ ಆಗುವಾಗಲೇ ಒಂದು ಪರಿಮಳ ಬರ್ತದೆ ನೋಡಿ, ನಿಮ್ಮನೇಲೆ ಎಳೀತದೆ, ಬಾಬಾ ತಿನ್ನು ಅಂತ ಹೇಳಿ ಎಳೀತದೆ, ಆ ಥರ ಸ್ಮೆಲ್ ಬರ್ತಾ ಉಂಟು.
ಇಷ್ಟು ಮಿಕ್ಸ್ ಎಲ್ಲ ಆದ ನಂತರ, ಇದು ಇಷ್ಟೆಲ್ಲ ಮಿಕ್ಸ್ ಆದ ನಂತರ ನಾನು ಇದಕ್ಕೆ the only garlic herb bread mix you need ಅಂತ ಉಂಟಲ್ಲ, ಇದನ್ನು ಹಾಕ್ಕೊಳ್ತಾ ಇದ್ದೇನೆ. ಇದು ಇದರಲ್ಲಿ ಗಾರ್ಲಿಕ್ ಉಂಟು, ಆಮೇಲೆ ಪರಿಮಳದ್ದು ಇನ್ನೇನೇನೋ ಉಂಟಾಯ್ತಾ. ನಾನು ಸಹ ಇಂಗ್ರೀಡಿಯೆಂಟು ಓದಿ ಹೇಳಬೇಕಷ್ಟೆ ನಿಮಗೆ, ನನಗೀಗ ನೆನಪಿಲ್ಲ. ಇದು ಒಳ್ಳೆ ತಿನ್ನುವಾಗೆಲ್ಲ ಒಳ್ಳೆಯದಾಗ್ತದೆ. ಈ ಫ್ರೈಡ್ ಗಾರ್ಲಿಕ್ ಎಲ್ಲ ಉಂಟು ಇದರಲ್ಲಿ, ಸೊ ಒಳ್ಳೆಯದಾಗ್ತದೆ ಇದು. ಹಾಗಾಗಿ ಇದನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಹಾಕಿಕೊಂಡು ಮತ್ತು ವಾಪಸ್ಸೊಮ್ಮೆ ಚಂದ ಮಾಡಿ ಇದನ್ನು ವಾಪಸ್ ಮಿಕ್ಸ್ ಮಾಡ್ಕೊಳ್ಳೋದು. ಒಳಗೆ ಹಾಕಲಿಕ್ಕಿರುವಂಥ ಬಾಜಿ ತಯಾರಾಯಿತು. ನಾನು ಈ ಥರ ಎಲ್ಲ ಬ್ರೆಡ್ಡಿಗೆ ಬಾಜಿಯನ್ನು ಹಾಕ್ಕೊಂಡಿದ್ದೇನೆ. ಆಮೇಲೆ ಚೀಸ್ ಕೂಡ ಉಂಟು, ಬೇಕಾದವರಿಗೆ ಚೀಸ್ ಹಾಕೋದು, ಎಲ್ರಿಗೂ ಚೀಸ್ ಇಷ್ಟ ಆಗೋದಿಲ್ಲ. ಸೊ ಈ ಥರ ಹಾಕಿ ಬ್ರೆಡ್ಡನ್ನು ಈ ಥರ ಸೆಟ್ ಮಾಡಿಕೊಂಡಿದ್ದೇನೆ. ನಾನೀಗ ಗ್ರಿಲ್ಡ್ Sandwich ಮಾಡುವ ಕಾರಣ ನಮ್ಮಲ್ಲಿ ಗ್ರಿಲ್ಡ್ Sandwich ಮಾಡಲಿಕ್ಕೆ, ಗ್ರಿಲ್ ಮಾಡಲಿಕ್ಕೆ, ಬ್ರೆಡ್ಡನ್ನು ಗ್ರಿಲ್ ಮಾಡಲಿಕ್ಕೆ ಯಾವುದೇ ಮಿಷನ್ ಇಲ್ಲ. ಬಟ್ ಒಂದು ಹ್ಯಾಂಡ್ ಮೇಡ್ ಮಿಷನ್ ಉಂಟು. ಯಾವ ಥರದ್ದು ಅಂತ ಹೇಳಿದರೆ ನೋಡಿ, ಈ ಥರದ್ದೊಂದು ಹಿಡಿ ಉಂಟು. ಇದರೊಳಗೆ ಈ ಥರ ಓಪನ್ ಮಾಡಿದಾಗ ನಮಗೆ ಅಲ್ಲಿ ಆ ಸ್ಯಾಂಡ್ವಿಚನ್ನು ಕೂತ್ಕೊಳಿಸ್ಲಿಕ್ಕಾಗ್ತದೆ. ಆಮೇಲೆ ಇದನ್ನು ನಮಗೆ ನಮ್ಮ ಸ್ಟವ್ವಿಗೆ ಈ ಥರ ಹಿಡಿದು ಆಚೆ ಈಚೆ ಮಾಡಿ ಬೇಯಿಸ್ಕೊಳ್ಳಿಕ್ಕಾಗ್ತದೆ. ನಾನಿದನ್ನು ತರಿಸಿದ್ದು ಅಮೆಝಾನಿಂದ. ಈಗ ಇದು ನಿಮಗೆ ಈಗಲೇ ಬೇಕು ಅಂತ ಹೇಳಿದರೆ ಮಾರ್ಕೆಟಲ್ಲೇ ಸುಲಭದಲ್ಲಿ ಸಿಗ್ತದೆ. ಪುತ್ತೂರಲ್ಲಿ ರಿಲಯನ್ಸಲ್ಲಿ ಉಂಟು, ನಾನು ನೋಡಿದ್ದೇನೆ. ಇದು ಸಣ್ಣದಾಯ್ತಾ, ನಮ್ಮ ಮಾಮೂಲಿ ಬ್ರೆಡ್ ಸಿಗ್ತದಲ್ಲ ಅದನ್ನು ಬೇಯಿಸ್ಕೊಳ್ಳುವಂಥದ್ದು. ದೊಡ್ಡ Sandwich ಎಲ್ಲ ಮಾಡಲಿಕ್ಕೆ ಅಂತಲೇ ಬ್ರೆಡ್ ಸಿಗ್ತದಲ್ಲ, ಅದೆಲ್ಲ ಇದರೊಳಗೆ ಕೂತ್ಕೊಳ್ಳೋದಿಲ್ಲ ಆಯಿತಾ. ಈ ಥರ ಬಾಯಿ ಓಪನ್ ಮಾಡಿಸಿದನ್ನು ಇದರೊಳಗೆ ಈ ಥರ ಬ್ರೆಡ್ಡನ್ನು ಹಿಡಿದು ನೋಡಿ, ಕರೆಕ್ಟ್ ಆ ಸೈಜಿಗೆ ಅದು ಕೂತ್ಕೊಳ್ತದೆ. ನೆಕ್ಸ್ಟ್ ಇದನ್ನು ಈ ಥರ ಬಗ್ಗಿಸಿ ಇಲ್ಲಿ ಟೈಟಾಗಿ ಹಿಡಿ ಹಿಡ್ಕೊಳ್ಬೇಕು. ಫಸ್ಟಿಗೆ ಒಲೆಯನ್ನು ಈ ಥರ ದೊಡ್ಡ ಫ್ಲೇಮಲ್ಲಿ ಇಟ್ಕೊಳ್ಬೇಕು, ಯಾಕಂತ ಹೇಳಿದರೆ ಇದು ಬಿಸಿಯಾಗಿರೋದ ಕಾರಣ. ನೆಕ್ಸ್ಟ್ ನೆಕ್ಸ್ಟ್ ಮಾಡೋದಕ್ಕೆಲ್ಲ ಫ್ಲೇಮನ್ನು ಸಣ್ಣದರಲ್ಲಿ ಇಟ್ಟುಕೊಂಡ್ರೆ ಆಯಿತು. ಈ ಥರ ಮಾಡೋದ್ರಿಂದ ನಿಮಗೆ ಇದಕ್ಕೆ ಬೆಣ್ಣೆ ಆಗಿರಬಹುದು ಅಥವಾ ಎಣ್ಣೆ ಆಗಿರ್ಬೋದು, ಯಾವುದನ್ನು ಹಾಕಿಕೊಳ್ಬೇಕಾದಂತಹ ಅವಶ್ಯಕತೆ ಇಲ್ಲ. ಫ್ಲೇವರಿಗೋಸ್ಕರ ಬೆಣ್ಣೆಯನ್ನೆಲ್ಲ ಹಾಕ್ಕೊಳ್ಬೋದು, ಅದೊಂದು ಪರಿಮಳ ಬರಲಿಕ್ಕೋಸ್ಕರ. ಇದು ಒಂಥರ ಸುಲಭ ಸಾಧನ ಆಯಿತಾ. ರಪ್ಪ ನಮಗೊಂದು Sandwich ಮನೇಲಿ ಗ್ರಿಲ್ಡ್ ಆಗಬೇಕು ಅಂತ ಹೇಳಿದರೆ ಈ ಥರದ್ರಲ್ಲಿ ಮಾಡ್ಕೊಳ್ಬಹುದು. ಈಗ ಫಸ್ಟ್ ಇದು Sandwich ರೆಡಿಯಾಗಿದೆ ನೋಡಿ. ಈ ಥರ ಗ್ರಿಲ್ ಮಾಡ್ಕೊಂಡಿದ್ದೇನೆ. ಒಳ್ಳೆ ಕೇಳ್ತದೆ ನಿಮಗೆ ಕ್ರಿಸ್ಪಿ ಸೌಂಡ್, ಚಂದ ಕ್ರಿಸ್ಪಿ ಆಗಿದೆ. ಒಳಗೆ ಸಹ ಅಷ್ಟೇ, ಒಳಗೆ ಹೊರಗೆ ನೋಡಿ ಹೊಗೆ ಹೋಯ್ತಲ್ಲ, ಚಂದ ಬಿಸಿ ಆಗಿರ್ತದೆ ಅದು. ಇದಕ್ಕೆ ನಾನು ಚೀಸ್ ಹಾಕ್ಕೊಳ್ಳಿಲ್ಲ ಆಯಿತಾ. ಆಮೇಲೆ ಈ ಥರ ಚಂದ ಕಟ್ ಮಾಡಿ ಸ್ವಲ್ಪ ಟೊಮೆಟೊ ಕೆಚಪ್ ಹಾಕಿ ಕೊಡ್ತಾ ಇದ್ದೇನೆ. ಭಾರಿ ಒಳ್ಳೆಯದಾಗ್ತದೆ. ಇಲ್ಲಿ ಇಬ್ಬರು ಸಹ ಕಾಯ್ತಾ ನಿಂತಿದ್ದಾರೆ ನೋಡಿ, ಮೆಲ್ಲ ಮೆಲ್ಲ ಬಾಜಿಗೆ ಸಹ ಕೈ ಹಾಕಿ ತಿಂತಿದ್ದಾರೆ. ಬಾವ ಬಾವಂದ್ರಿಬ್ರು. ಕೊಡ್ತೇನೆ, ಒಂದು ನಿಮಿಷ ಹೊರಗೆ ಹೋಗುವ.
ನಿಂಗಳ ನಿಂಗಳ ಅಪ್ಪ ಬಾಬು ಅವರಿಗೆ ಅನಾಟಕ್ಕೆ.
ಹ್ಞೂ, ಇದು ತಿಂದು ಹೇಗುಂಟು ಅಂತ ಹೇಳಬೇಕಾಯ್ತಾ ಈಗ?
ಸೂಪರ್ ಉಂಟು.
ಹ್ಞೂ, ಒಂದು ಚೂರು ಜಗ್ದಾಗುವಾಗಲೇ ಅವನಿಗೆ ಸೂಪರ್ ಉಂಟು. ಹಾಗೆಲ್ಲ ಮಗ ತಿಂಬದು, ಹಾಗೆ ತಿಂಬಲಾಗ ಸ್ಯಾಂಡ್ವಿಚ್ಚಿನ ಎರಡು ಬ್ರೆಡ್ಡನ್ನು ನೋಡು ಹೀಗೆ ಮಾಡಿ ಒಟ್ಟಿಗೆ ಕಚ್ಚಿ ತಿನ್ನಕ್ಕೆ ಅತ್ತ ಅಷ್ಟಪ್ಪ ರುಚಿ ಆಯ್ತು. ಹಾಂ ಆ ಮಾಡಿ, ಹಾಂ ವೆರಿ ಗುಡ್. ಲೈಕ್ ಆಯ್ತಾ? ಹ್ಞೂ, ಕೆಚಪ್ ಹಾಕಿ ತಿನ್ನ, ಅಷ್ಟಪ್ಪಾಗ ಇನ್ನೂ ಲೈಕ್ ಆಯ್ತಾ? ಲೈಕ್ ಆಯ್ತಾ? ಲೈಕ್ ಆಯ್ತಲ್ಲ? ಇನ್ನೊಂದು ಮಾಡಿ ಕೊಡ್ತಾ ಇತ್ತ ಎಂಬಾಗ. ನೀನ ಬೇಕಾ ಇನ್ನೊಂದು? ಬೇಡ್ದಾ?
ಹಾಕು.
ನೀನ ಬೇಕಾ ಇನ್ನೊಂದು? ಹಾಂ, ಮಾಡಿ ಕೊಡ್ತಾ ಎಂಬಾಗ.
ನನಗೂ ಸೆವೆನ್ ಬೇಕು.
ಸರಿ ಸರಿ ಕೊಡ್ತೆ. ಅಮ್ಮ ಎಂತ ಮಾಡಿದ್ದೀಗ?
Sandwich ಮಾಡಿದ್ದು.
ಆ
Sandwich ಮಾಡಿದ್ದು.
ಎಂತ ಮಾಡಿದ್ದು?
Sandwich.
ಸ್ಯಾಂಡ್ವಿಚ್ಚಾ? Sandwich.
Sandwich.
ಹಾಂ, ಎಂತ ಮಾಡಿದ್ದು?
Sandwich.
ಅಷ್ಟೊತ್ತು ಗಮ್ಮತ್ತು ಮಾಡಿದ್ದಾಯಿತು, ಆಟ ಆಡಿದ್ದಾಯಿತು, ನೆಗಾಡಿದ್ದಾಯಿತು, ಕುಣಿದದ್ದಾಯಿತು, ಎಲ್ಲವೂ ಆಯಿತು. ಅವ್ರು ಹೊರಡ್ತಾರೆ ಅಂತ ಹೇಳುವಾಗ ನನ್ನ ಮಗನಿಗೆ ಯಾವತ್ತೂ ಹಾಗೆ ಯಾರೇ ಬಂದರೂ ಹೊರಡೋದು ಅಂತ ಹೇಳಿದ್ರೆ ಅವನಿಗೆ ಬೇಸರ. ಮುಖ ಸಣ್ಣದು ಮಾಡಿ ರೂಮ್ ಒಳಗೆ ಹೋಗಿ ಕೂತಿದ್ದ. ಹೋಗಬೇಡಿ, ಸ್ವಲ್ಪ ಹೊತ್ತಿರಿ, ನಾಳೆ ಹೋಗಿ ಅಂಥೇಳಿ. ಅವನದ್ದು ಯಾವತ್ತೂ ಅದೇ ಕತೆ. ಇಲ್ಲೆಲ್ಲ ಮುಖ ಸಣ್ಣದು ಮಾಡಿಕೊಂಡು ನಿಂತಿದ್ದಾನೆ ನೋಡಿ. ಒಟ್ಟು ಅವನಿಗೆ ಬಂದವರು ಹೋಗಬಾರ್ದು ಅಷ್ಟೆ. ಸೊ ಇಲ್ಲಿ ನಾವು ತುಂಬ ನೆಗಾಡ್ತಾ ಇರುವ ವಿಷಯ ಏನು ಅಂತ ಹೇಳಿದ್ರೆ, ನಾನು ವಾಯ್ಸ್ ಓವರ್ ಕೊಡ್ತಾ ಇರುವ ರೀಸನ್ಸ್ ಹಾಗೆ, ನಾವಲ್ಲಿ ತುಂಬ ಜೋರು ನೆಗಾಡಿದ್ದೇವೆ, ಬೊಬ್ಬೆ ಹೊಡೆದಿದ್ದೇವೆ, ಮಾತಾಡ್ಕೊಂಡಿದ್ದೇವೆ. ಹಾಗಾಗಿ ಈ ಒಂದು ಕ್ಲಿಪ್ಪಿಂಗಿಗೆ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೇನೆ. ಎಂತ ಇಲ್ಲ, ಇದು ನನ್ನ ಮಾವನ ಓಮಿನಿ ಕಾರ್, ಈ ಮನೆಯ ಫಸ್ಟ್ ಕಾರ್ ಇದು. ಸುಮಾರು ವರ್ಷಗಳೇ ಆಯಿತು ನಾವು ತೋಟಕ್ಕೆಲ್ಲ ಹೋಗುವಾಗ ಮಾವ ಇದನ್ನೇ ಉಪಯೋಗಿಸ್ತಿದ್ರು. ಅಲ್ಲಿಂದ ತೆಂಗಿನಕಾಯಿ ಆಗಿರ್ಬೋದು, ಅಡಿಕೆ ಆಗಿರಬಹುದು, ಸೌದೆ ಎಂತ ತರಬೇಕಿದ್ರೂ ಇದನ್ನು ಉಪಯೋಗಿಸ್ತಿದ್ರು. ಬಟ್ ಅದು ನಿಂತಲ್ಲೇ ನಿಂತು ಸ್ಟಾರ್ಟ್ ಆಗ್ತಿರಲಿಲ್ಲ, ಬ್ಯಾಟ್ರಿ ಪ್ರಾಬ್ಲಮ್ ಇಂಥದ್ದೆಲ್ಲ ಇತ್ತು. ಹಾಗೆ ಹೀಗೆ ನೂಕಿ ಒಂದು ಸ್ಟಾರ್ಟ್ ಮಾಡುವ ಅಂಥೇಳಿ ಒಂದು ಪ್ರಯತ್ನ ಕೈಗೆ ಹಾಕಿದರು. ಅತ್ತಿಗೆನ ಕರ್ಕೊಂಡು ಹೋಗ್ಲಿಕ್ಕೆ ಅವರ ಗಂಡ ಮತ್ತು ಇನ್ನೊಬ್ಬರು ಬಂದಿದ್ದರು, ಅಣ್ಣ. ಸೊ ಅವರು ನಿಲ್ಲಿ ತಳ್ತಾ ಇದ್ದಾರೆ ನೋಡಿ, ಹಾಗೆ ನಾವು ನೆಗಾಡ್ತಾ ಇದ್ದೇವೆ. ಬಂದ ನೆಂಟರು ಗಾ ಕಾರನ್ನು ತಳ್ಳುವ ಹಾಗೆ ಆಯಿತು, ಕಾರನ್ನು ನೂಕುವ ಹಾಗೆ ಆಯಿತು ಅಂಥೇಳಿ ನೆಗಾಡ್ತಾ ಇದ್ದೆವು ನಾವು. ಒಟ್ಟು ಗಮ್ಮತ್ತು ಆಗಿತ್ತು ಒಂಥರ. ಆದರೂ ಆ ಕಾರ್ ಕೊನೆಗೂ ಸ್ಟಾರ್ಟ್ ಆಗಲಿಲ್ಲ.
ಭಾವ ಹೋದ್ನಾ ಇಲ್ವಾ? ಇಲ್ಲೊಂದು ಮುಖ ಬರುದು ನೋಡಿ, ಪೇಳು ಮುಖ ಹಾಕಿಕೊಂಡು.
ಎಂತ ಮಗ ಭತ್ತ ನಾಡಿದ್ದು ರಜೆಲಿ ಕೂಬಲ ಭತ್ತ ಹೇಳಿದ್ದಲ್ಲ,
ಬೇಡ ಹಿಂದೆ
ಹಿಂದೆ ಬಂದರೆ ಮತ್ತೆ ಪರೀಕ್ಷೆ ಬರೆಯೋದಾರು.
ಭಾವನಂತಿಂಗೆ
ಭಾವನೊಟ್ಟಿಗೆ ಭಾವನೆ ಶಾಲೆ ಬೇರೆ, ನಿನ್ನ ಶಾಲೆ ಬೇರೆ ಅಲ್ಲ.
ಭಾವನ ಶಾಲೆಯಲ್ಲಿ ಬರುತ್ತೆ.
ಭಾವನ ಶಾಲೆಯಲ್ಲಿ ನಿನ್ನ ನಿನ್ನ ಸೇರಿಸಿದ್ದ ಅವ ಬೇರೆ ಕ್ಲಾಸ್, ನೀನು ಬೇರೆ ಕ್ಲಾಸ್ ಅಲ್ಲ.
ಅವನ ಕ್ಲಾಸಲ್ಲಿ
ಅದು ಕಚ್ಚಿದ್ದು,
ಅವನ ಕ್ಲಾಸಲ್ಲಿ
ಅದು ದೇವೇಂದ್ರ ಬಂದದ್ದು.
ಅಮ್ಮ, ಅವನ ಕ್ಲಾಸಲ್ಲಿ
ಹ್ಞೂ ನನ್ನ ಕ್ಲಾಸ್ ಪ್ರಗತಿ.
ಕ್ಲಾಸಲ್ಲಿ ಮೇಲೆ ಎಲ್ಲಿ ಅವನ ಕ್ಲಾಸ್?
ಹ್ಞೂ ಪ್ರಗತಿ ಕಾಣಿಯೂರು. ನೋಡಿ ಪುಟ್ಟಕ್ಕ ನನ್ನ ಅಲ್ಲಿಂದ ಬಾ ಅಂತ ಹೇಳಿ, ಆದರೆ ಅವಳಿಗೆ ಅಲ್ಲಿಂದ ಬರ್ಲಿಕ್ಕೆ ಭಯ, ಯಾಕಂತ ಹೇಳಿದ್ರೆ ಅಲ್ಲಿ ಒಂದು ಸತ್ತ ಹಲ್ಲಿ ಏನೋ ಇರಬೇಕು, ಅದನ್ನು ಕಂಡು ಭಯ ಬಿದ್ದಿದ್ದಾಳೆ ಚಾವು ಅಂತ ಹೇಳಿ. ಬಾರಪ್ಪನೇ ಬಾ, ಕೂಗದ ಬಾ. ಹ್ಞೂ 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 ಚಾವು ಚಾವು. ಹ್ಞೂ ಎಲ್ಲಿದ್ದು ಚಾವು? ಟ್ಯೂಷನಿಗೆ ಎಲ್ಲಿದ್ದು ಚಾವು? ಚಾವು ಅದೆಂತ ಮಾಡ್ತಿಲ್ಲ ಮಗಳು. ಹ್ಞೂ ಮಣ್ಣತ್ತ ದೊಡ್ಡ ಬ್ಯೂಟಿ ಕಾನ್ಷಿಯಸ್ಸು. ಹ್ಞೂ ಹ್ಞೂ ಹೋತಾ? ಹ್ಞೂ ಹೋಪ್ಪ ಬಾ. ಅಯ್ಯೋ ನನಗೆ ಬಿಕ್ಕಳಿಕೆ ಬರ್ತಾ ಉಂಟಪ್ಪ. ನೋಡ್ರು ಹ್ಞೂ ಹೋಪ. ಎಂತ ಬೇಕೀಗ ಬೋ ನನಗೆ? ಐಶ್ಯ ಬಿಕ್ಕ್ಯಾ ಹ್ಞೂ ಬೋಬೋ ಬಂತ. ಓ ಅಪ್ಪನೇ, ಓ ನಿಂದು ಬೋಬೋ ಬಂದು. ಹ್ಞೂ ಕುഞ്ഞನ ನಾಯ ಬಾ ಬಾ, ಹಠ ಮಾಡಿಯಪ್ಪಗೆಲ್ಲ ಕುഞ്ഞ ಕಂದೆ ಅಮರ. ಎಲ್ಲ ಆಯಿತು, ಮಾಡಿ ಬೇಯಿಸಿ ಎಲ್ಲ ಆಯಿತು. ಇಷ್ಟು ಮಾಡಿಟ್ಟು ನಾನು ಮತ್ತೆ ಅತ್ತೆ ಕೂತಿದ್ದೇವೆ. ಈಗ ಲಾಸ್ಟಿಗೆ ಬಂದವರು ಎಲ್ಲ ತಿಂದು ಎಲ್ಲರೂ ಹೋದರು. ನಮ್ಮ ಅತ್ತೆಗೆ ಕೆದೆ ಕೆಲಸ ಇತ್ತು, ದನದ ಹಟ್ಟಿ ಕೆಲಸ ಅದೆಲ್ಲ ಆಗಿ ಬಂದರು. ಆಗ ನಾನೆಲ್ಲ ಮಾಡಿಟ್ಟೆ. ಈಗ ಅತ್ತೆ ಹಾಲು ಕಾಸಿ ಕೂತಿದ್ದಾರೆ, ನಾವು ಒಟ್ಟಿಗೆ ತಿಂತಾ ಇದ್ದೇವೆ. ಅವಳು ಸಹ ಇಲ್ಲಿ ಕೂತಿದ್ದಾಳೆ ನೋಡಿ, ಅದು ಬೇಕು ಇದು ಬೇಕು ಅಂತ ಹೇಳಿಕೊಂಡು. ಹಾಂ,
ಕುಡ್ಕ ಕುಡ್ಕ ಬರ್ತದೆ.
ಅಮ್ಮನಿಗೆ ಬಿಕ್ಕಳಿಗೆ ಹೇಳ್ತಾ ಉಂಟು. ಇನ್ನು ಇದು ತಿನ್ನಲಿಕ್ಕೆ ಆ ಬಿಕ್ಕಳಿಗೆ ಬರೋದು ಅಂತ ಅಂದಾಜಾಗೋದಿಲ್ಲ. ನೋಡುವ, ಇದು ತಿಂದಾಗ ನಿಂತ್ಕೊಳ್ತದ ಬಿಕ್ಕಳಿಕೆ ಅಂತ.
ಯಮ್ಮಿ.
ಇವನು ಆಟಾಡಿ ಆಟಾಡಿ ಅಲ್ಲೇ ಸೈಕಲಲ್ಲಿ ನಿದ್ದೆ ಮಾಡಿದಾನೆ. ಇವಳು ಎಬ್ಬಿಸುದು ಅವನನ್ನು ಚಾಮಿ ಚಾಮಿ ಅಂತ. ನಾನು ಅವನನ್ನು ಚಾಮಿ ಅಂತ ಕರೆಯೋದಲ್ಲ. ಎಂತ ಮಗಳು ಚಾಮಿ, ಎಂತ ಮಾಡಿದ್ದ ಎಂತ ಮಾಡಿದ್ದ? ದಾದೆ ಮಾಡಿದ್ದಾನಾ? ದಾದೆ ಮಾಡಿದ್ದಾನ ಅಣ್ಣ? ಏ ಪುಟ್ಟಣ್ಣ ಬಾ, ಹಾಸಿಗೆಲಿದ್ದಾದೆ ಅದ ಸರಿ ಮಾಡುದವ. ಇವತ್ತು ಮಧ್ಯಾಹ್ನ ಮೇಲೆ ನಿದ್ದೆ ಕೂಡ ಮಾಡಲಿಲ್ಲ, ಈಗ ಬಚ್ತಾ ಉಂಟು. ಅಲ್ಲಿ ಹೋದಲ್ಲಿ ಬಂದಲ್ಲೆಲ್ಲ ನಿದ್ದೆ ಆಗ್ತಾ ಉಂಟು. ಇಲ್ಲಿವರೆಗೀಗ ಬಾ, ಇಲ್ಲಿ ಮನೆಗಿರು. ಅಲ್ಲಿ ಒಬ್ಬನೇ ಮನಗುತ್ತ್ಯಾ? ಅಮ್ಮಂಗೊಂಚೂರು ಕೆಲಸ ಇದ್ದು ಮಗ, ಅಷ್ಟನಾರ ಮೊನ್ನೆ ಇಲ್ಲಿ ದಾದೆ ತಲೆಗೊಂಬುದೆ ಹೊದಕ್ಕೆದೆ ಹಾಕಿ ಕೊಡ್ತೆ ಬಾ ಉಪ್ಪಣ್ಣವ. ತರೆಕ್ಕ ಕೂ ಹಾಂ ಕೂಗುಲಿಲ್ಲ ಆತ? ಹಾಂ ಸರಿ. ಆಟಾಡಿ ಆಟಾಡಿ ಬಚ್ಚಿ ಹೋಗಿದೆ ಹುಡುಗನಿಗೆ. ಈಗ ಯಾವುದು ಸಹ ಬೇಡ ಅಂತ ಹೇಳುವ ಸ್ಟೇಜಿಗೆ ತಲುಪಿದ್ದಾನೆ. ಹಾಂ, Sandwich ಬೇಕಾ?
Sandwich.
ಎಷ್ಟು ರಪ್ಪ ನೆನಪಾಯ್ತು ನೋಡಿ. ಎಂತ ಬೇಕದ್ದು?
Sandwich.
Sandwich. Sandwich ಇಲ್ಲ, ಅವನಿಗೆ ಸ್ಯಾಂಡ್ವಿಚ್ ಬೇಕು. ಬೇಕಾ? ಮುಗುತ್ತಲ್ಲ ಮಗನೇ, ಕೊಡು, ಕೊಡುತ್ತೆ. ಇದು ಆಗ ಆಡುವಾಗ ಉಜ್ಜಲ್ಲಿ ಮತ್ತೆ ತಿಂತೇನೆ ಮತ್ತೆ ತಿಂತೇನೆ ಅಂತ ಹೇಳಿ ಹೋಗಿ ಬಂದು ಒಂದೆರಡು ತಿಂದಾಗಿದೆ. ಅವನ ಪಾಲು ಅಂತ ಒಂದು ತೆಗೆದಿಟ್ಟಿದ್ದೆ, ಈಗ ಅದು ಬೇಕಾಗಿದೆ. ಮನೆಗಿರ ಹೇಗೆ ಸ್ಯಾಂಡ್ವಿಚ್ ಬೇಕಾರೆ? ಬಾ ತಿನ್ಲಿಕ್ಕೆ ಬಪ್ಪ ಕೊಡ್ತೆ ಬಾ. ಇವಳಿಗೆ ಹೊಟ್ಟೆ ತುಂಬಿದೆ, ಅವನ ಕೈಯಲ್ಲಿ ಕಾಣ್ತದಲ್ಲ, ಅದಕ್ಕೆ ಬೇಕು ಬೇಕು ಅಂತ. ಹಾಗೆ ಹಠ ಮಾಡಲಿಲ್ಲ, ಅದು ಅಣ್ಣಂದಲ್ಲ. ನಾ ಅಣ್ಣ. ಈ ಥರದ ಸಿಚುವೇಶನ್ಸ್ಗಳ ಕೂಡ ಇರ್ತದೆ ಆಯಿತಾ. ಹಾಗೆ ಯಾವತ್ತು ಚೆಂದ ಅಲ್ಲ, ಈ ಥರ ರಗಳೆ ಕೂಡ ಇರ್ತದೆ, ಸಂಭಾಳಿಸ್ಕೊಂಡು ಹೋಗ್ತಾ ಇರೋದಷ್ಟೆ. ಸೊ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಂ, ಹಾಗೆ ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇವೆ. ಅಲ್ಲಿವರೆಗೆ ನಮಸ್ಕಾರ. ನಮಸ್ತೆ ಮಾಡು ಮಗಳು, ನಮಸ್ತೆ ಮಾಡು.
ನಮಸ್ತೆ.
ನಮಸ್ತೆ ಮಗ.